ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಿಂದ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಎಲ್ಲ ಬಸ್ ಮಾಲೀಕರಿಗೂ ಒಂದು ಶುಭ ಸುದ್ದಿ ಏನಂತಂದರೆ, ತಮಗೆಲ್ಲ ಗೊತ್ತಿದೆ, ಕಳೆದ ತಿಂಗಳು ಶಾಲಾ ವಾಹನಗಳಿಗಾಗಿ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಶಾಲಾ ವಾಹನಗಳಿಗೆ ಸ್ಕೂಲ್ ಕ್ಯಾಬ್ ಪರ್ಮಿಟನ್ನು ಕೊಡಲಿಕ್ಕೆ ಮತ್ತು ವಾಹನವನ್ನು ಸ್ಕೂಲ್ ಕ್ಯಾಬ್ ಅಡಿಯಲ್ಲೇ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ, ನೋಂದಣಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಒಂದು ಯಶಸ್ಸು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದಾಗಿ, ಇವತ್ತು ಸ್ಕೂಲ್ ಕ್ಯಾಬ್ ಅಂತೇಳಿ ರಿಜಿಸ್ಟರ್ ಮಾಡೋದ್ರಿಂದ ಅಲ್ಲಿನ ಮೊದಲು ಒಂದೇ ಸ್ಕೂಲ್ಗೆ ತಾವು ಓಡಿಸ್ಬೇಕಾಗಿತ್ತು. ಇವತ್ತು ಎರಡು ಅಥವಾ ಮೂರು ಸ್ಕೂಲ್ಗೆ ಕೂಡ ಆಯಾ ಸ್ಕೂಲುಗಳ, ಆಯಾ ಶಾಲೆಗಳ ಪೇರೆಂಟ್ಸಿಂದ ಪರ್ಮಿಷನ್ ಪಡ್ಕೊಂಡು ತಾವು ಡ್ರಾಪ್ ಮಾಡುವಂಥ ಫೆಸಿಲಿಟಿಯನ್ನು, ಇವತ್ತು ಡ್ರಾಪ್ ಆ್ಯಂಡ್ ಪಿಕಪ್ ಮಾಡುವಂಥ ಫೆಸಿಲಿಟಿಯನ್ನು ಈ ಮಾರ್ಪಾಟಲ್ಲಿ ಏನು ಈ ಕಾನೂನಿನ ಮಾರ್ಪಾಡಿದೆ ಅದರಲ್ಲಿ ಅವಕಾಶನ ಮಾಡಿಕೊಟ್ಟಿದೆ. ಎರಡನೇದೇನು ಅಂತಂದರೆ, ಇವತ್ತು ಮಾಮೂಲಿ CC permit ಅಂತೇಳಿ ರಿಜಿಸ್ಟರ್ ಮಾಡಿ ಅದನ್ನಲ್ಲಿ ಓಡಿಸ್ತಾ ಇರ್ತಕ್ಕಂಥ ವಾಹನಗಳಿಗೆ ಅತಿ ಹೆಚ್ಚು ತೆರಿಗೆ ಇದೆ. ಇವತ್ತು ಅಂಥ ಹೆಚ್ಚು ತೆರಿಗೆ ಏನಿದೆ, 50% ರಿಡಕ್ಷನ್ ಆಗುತ್ತೆ ಸ್ಕೂಲ್ ಕ್ಯಾಬ್ನಲ್ಲಿ ರಿಜಿಸ್ಟರ್ ಮಾಡಿದ್ರೆ. ಅದರಿಂದ ಇದು ಕೂಡ ಒಂದು ದೊಡ್ಡ ಬೆನಿಫಿಟ್ ಮಾಲೀಕರಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ತಮ್ಮ ಬಳಿ ನಾವು ಈಗ ಆಲ್ರೆಡಿ ಹೇಳಿರೋದ್ರ ಪ್ರಕಾರ ಆನ್ಲೈನ್ ಸ್ಪೆಷಲ್ ಪರ್ಮಿಟ್ಟು ಇವತ್ತೇನು CC ವಾಹನಗಳಿಗೆ, ಪರ್ಮಿಟ್ ವಾಹನಗಳಿಗೆ ಬೆಂಗಳೂರಿಂದ ಹೊರಗಡೆ ಹೋಗಬೇಕು ಅಂತಂತಂದರೆ ಶನಿವಾರ ಭಾನುವಾರ ಭಾಳ ಕಷ್ಟ ಇತ್ತು. 500 ರೂಪಾಯಿ ಫೀಸ್ ಕಟ್ಬಿಟ್ಟು ನಾವು 2000 ರೂಪಾಯಿ, 1500 ರೂಪಾಯಿ ಒಂದು ಸ್ಪೆಷಲ್ ಪರ್ಮಿಟ್ಗೆ ನಾವು ತಗೊತಾ ಇದ್ವಿ. ಒಂದು ವೀಕಿಗೆ ತಗೋಬೇಕು ಅಂದ್ರೂ ನಮಗಿವತ್ತು 1000 ರೂಪಾಯಿ ಕೊಡಲೇಬೇಕಾಗಿತ್ತು. ಒಂದು ತಿಂಗ್ಳಿಗೆ ತಗೋಬೇಕು ಅಂದರೂ ಕೂಡ 1000 ರೂಪಾಯಿ ನಾವು ಖರ್ಚು ಮಾಡಬೇಕಾಗಿತ್ತು. ಅತಿ ಶೀಘ್ರದಲ್ಲೇ ಈ ಆನ್ಲೈನ್ ಸ್ಪೆಷಲ್ ಪರ್ಮಿಟ್ ಒಂದು ಇದನ್ನು ಅಳವಡಿಸ್ತಾ ಇದ್ದಾರೆ. ಅದಕ್ಕೆ ಆಲ್ರೆಡಿ ಡೈರೆಕ್ಷನ್ಸು ಕನ್ಸರ್ನ್ಡ್ ಅಥಾರಿಟೀಸ್ಗೆ ಮತ್ತು ಕನ್ಸರ್ನ್ಡ್ ಆಫೀಸರ್ಸ್ಗೆ ಹೋಗಿದೆ. ಅದು ಕೂಡ ಅತಿ ಶೀಘ್ರದಲ್ಲೇ ಆಗುತ್ತೆ. ಇದು ಒಂದು ದೊಡ್ಡ ಯಶಸ್ಸು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ತಮ್ಮಲ್ಲಿ ನಾನು ಎಸ್ಪೆಷಲಿ ಮಂಗಳೂರು, ಉಡುಪಿ ಮತ್ತು ತುಮಕೂರು, ಶಿವಮೊಗ್ಗ, ಚಿತ್ರದುರ್ಗ ಬಸ್ ಮಾಲೀಕರಲ್ಲಿ ವಿನಂತಿಯನ್ನು ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಹಲವು ಭಿನ್ನಗಳಿರ್ಬೋದು, ಭೇದಗಳಿರ್ಬೋದು, ಆದರೆ ಇವತ್ತು ತಮ್ಮ ಬೆಂಬಲವನ್ನು ಯಾವ ಕಾರಣಕ್ಕಾಗಿ ಕೇಳ್ತಾ ಇದ್ದೀವಿ ಅಂತಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚು ತೆರಿಗೆ ಇರೋ ಕಾರಣದಿಂದ ಕರ್ನಾಟಕ ರಾಜ್ಯವನ್ನು ಬಿಟ್ಟು ಹೊರ ರಾಜ್ಯಗಳಿಗೆ ಹೋಗಿ ವಾಹನಗಳನ್ನು ATPಗೆ ರಿಜಿಸ್ಟರ್ ಮಾಡ್ತಾ ಇರೋದ್ರಿಂದ ನಮ್ಮಲ್ಲೇ ಈಗ ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ತೊಂದರೆಗೆ ಈಡಾಗ್ತಾ ಇದ್ದಾರೆ. ಈ ತೊಂದರೆಗೆ ಈಡಾಗ್ತಾ ಇರ್ತಕ್ಕಂಥ ಒಂದು ಇದನ್ನು ನಾವು ಗಣನೆಗೆ ತೆಗೆದುಕೊಂಡು ಅಂಶವನ್ನು ಮುಂದೆ ರಾಜ್ಯದಲ್ಲೇ ಈ ರೀತಿಯಾದಂಥ ಒಂದು ತೆರಿಗೆ ಕಡಿಮೆ ಮಾಡಿದ ಪಕ್ಷದಲ್ಲಿ ರಾಜ್ಯಕ್ಕೆ ಈ ವಾಹನಗಳೆಲ್ಲ ವಾಪಸ್ ಬರುತ್ತೆ ಅನ್ನುವಂಥ ಒಂದು ನಮ್ಮ ಮನವಿಯನ್ನು ಡೇಟಾ ಸಮೇತ ನಾವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಈ ಬಗ್ಗೆ ಈಗಾಗಲೇ 2ರಿಂದ 3 ಬಾರಿ ಸಭೆಗಳು ನಡೆದಿದೆ. ಈಗ ಕಳೆದ ತಿಂಗಳು ದೊಡ್ಡ ಮಟ್ಟದಲ್ಲಿ ನಮಗೆ ಇದಾಗಬೇಕಾಗಿತ್ತು. ಎಲ್ಲ ಬಸ್ ಮಾಲೀಕರು ಒಂದಾಗಿ, ಎಲ್ಲ ಜಿಲ್ಲೆಗಳಿಂದ ನಾವು ಒಂದಾಗಿ ನಾವು ನಮ್ಮ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಏಕೆಂದರೆ ಈಗ ಅಧಿವೇಶನ ನಡೀತಾ ಇತ್ತು. ಈ ಅಧಿವೇಶನದಲ್ಲಿ ನಮಗೆ ತೆರಿಗೆ ಕಡಿಮೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇತ್ತು ಮತ್ತು ಮಾನ್ಯ ಮಂತ್ರಿಗಳು ಕೂಡ ಒಂದು ರೀತಿ ಓರಲ್ಲಾಗಿ ನಮಗೆ ಅಶ್ಯೂರೆನ್ಸನ್ನು ಕೊಟ್ಟಿದ್ದರು, ಖಂಡಿತ ಕಡಿಮೆ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತೇಳಿ. ಎಲ್ಲೋ ಒಂದು ರೀತಿಯಲ್ಲಿ ಈ ಒಂದು ನಮ್ಮಲ್ಲೇ ಇರ್ತಕ್ಕಂಥ ತೊಂದರೆಗಳಿಂದ ನಮ್ಮ ಭಾಗದ ಬೆಂಗಳೂರು ಭಾಗ ಆಗಿರ್ಬೋದು, ದಕ್ಷಿಣ ಕನ್ನಡ ಭಾಗ ಆಗಿರ್ಬೋದು, ತುಮಕೂರು ಆಗಿರ್ಬೋದು ಮತ್ತು ಚಿತ್ರದುರ್ಗದಲ್ಲಿ ನಮ್ಮಲ್ಲೇ ಇರ್ತಕ್ಕಂಥ ಒಡಕುಗಳಿಂದ ಇದು ಡಿಲೇ ಆಗ್ತಾ ಇದೆ. ಆ ಕಾರಣದಿಂದ ರಾಜ್ಯದ ಪ್ರತಿಯೊಬ್ಬ ಬಸ್ ಮಾಲೀಕರು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಬೇಕು ಅಂತಂದ್ರೆ ನಾವು ಇವತ್ತು ಒಂದಾಗಬೇಕಾದಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಾನು ಪ್ರತಿಯೊಬ್ಬ ಬಸ್ ಮಾಲೀಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಮ್ಮ ಸಹಕಾರವನ್ನು ಕೊಡಿ ಮತ್ತು ಈ ತೆರಿಗೆ ಕಡಿಮೆ ಮಾಡಲಿಕ್ಕೆ ಮನವಿಯನ್ನು ನಾವು ದೊಡ್ಡ ಮಟ್ಟದಲ್ಲಿ ಜನವನ್ನು ಸೇರಿ, ಎಲ್ಲ ಬಸ್ ಮಾಲೀಕರು ಸೇರಿ ಮಾನ್ಯ ಮಂತ್ರಿಗಳಿಗೆ, ಸಾರಿಗೆ ಮಂತ್ರಿಗಳಿಗೂ ಮತ್ತು ಟೂರಿಸಂ ಮಂತ್ರಿಗಳಿಗೂ ಮತ್ತು ನಮ್ಮ ಮುಖ್ಯಮಂತ್ರಿಗಳಿಗೂ ಕೂಡ ಕೊಡಬೇಕಾಗಿದೆ. ಏನು ಫೈನಾನ್ಸ್ ಸೆಕ್ರೆಟರಿ ಇದ್ದಾರೆ ಅವ್ರಿಗೆ ಕೂಡ ನಾವು ಕನ್ವಿನ್ಸ್ ಮಾಡಬೇಕಾಗಿದೆ. ಆ ಕಾರಣದಿಂದ ಎಲ್ಲರ ಒಂದು ಬೆಂಬಲವನ್ನು ಕೋರ್ತಾ ಇದ್ದೀನಿ. ದಯವಿಟ್ಟು ದಕ್ಷಿಣ ಕನ್ನಡದ ಭಾಗದ ಮಾಲೀಕರು ದೊಡ್ಡ ಮಟ್ಟದಲ್ಲಿ ಸ್ಪಂದಿಸಿದ ಪಕ್ಷದಲ್ಲಿ ಮತ್ತು ತುಮಕೂರು ಮತ್ತು ಶಿವಮೊಗ್ಗದ, ಚಿತ್ರದುರ್ಗದ ಮಾಲೀಕರು ಕೂಡ ದೊಡ್ಡ ಮಟ್ಟದಲ್ಲಿ ಸ್ಪಂದಿಸಿದಲ್ಲಿ ತೆರಿಗೆ ಕರ್ನಾಟಕ ರಾಜ್ಯದಲ್ಲಿ ಖಂಡಿತ ಕಡಿಮೆ ಆಗುತ್ತೆ. ಇದರಿಂದ ಎಲ್ಲ ಬಸ್ ಮಾಲೀಕರಿಗೂ ಒಳಿತಾಗುತ್ತೆ. ಅದರಿಂದ ತಮ್ಮ ಒಂದು ಸಹಕಾರವನ್ನು ನಾನು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅತಿ ಶೀಘ್ರದಲ್ಲೇ ಒಂದು ಸಭೆಯನ್ನು ಕೂಡ ನಾವು ಏರ್ಪಡಿಸಬೇಕು ಅಂತಿದ್ದೀವಿ. ಆ ಸಭೆಗೆ ಎಲ್ಲ ಜಿಲ್ಲೆಗಳಿಂದ ಬಂದು ತಮ್ಮ ಸಹಕಾರವನ್ನು ನೀಡಿ ಈ ಒಂದು ಸಬ್ಜೆಕ್ಟಿಗೆ ಮಾತ್ರ ತೆರಿಗೆ ಕಡಿಮೆ ನಾನು ಕೇಳ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಹಲವು ವಿಧವಾದಂಥ ಭಿನ್ನಾಭಿಪ್ರಾಯಗಳಿರ್ಬೋದು, ಬಟ್ ತೆರಿಗೆಗೆ ಸಂಬಂಧಪಟ್ಟಂಗೆ ತಮ್ಮಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಬೆಂಬಲವನ್ನು ಈ ಒಂದು ವಿಷಯಕ್ಕೆ ಕೊಡಿ. ನಂತರ ಬೇರೆ ಉಳಿದಂಥ ವಿಷಯಗಳು ನಾವು ಬೇಕಾದ್ರೆ ಕುಳಿತು ಬಗೆಹರಿಸ್ಕೋಬೋದು ಅಥವಾ ಮಾತಾಡ್ಕೋಬೋದು. ತಾವು ಸಹಕಾರವನ್ನು ಕೊಡ್ತೀರಿ ಅಂತೇಳಿ ಭಾವಿಸುತ್ತಾ ನನ್ನ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ.